ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, RTI ಹಾಗೂ VEagle Eyes TV YouTuber. ನಾನು ಇವತ್ತಿನ ದಿನ ಇಲ್ಲಿ ಒಂದು ಅಶ್ವತ್ಥ ಕಟ್ಟೆ ಹತ್ರ ಬಂದಿದ್ದೀನಿ. ನಮ್ಮ ಆನೇಕಲ್ನ ಬನ್ನೇರುಘಟ್ಟ ರಸ್ತೆಯಲ್ಲಿ ಹೋಗುವಂತ ಒಂದು ಅಶ್ವತ್ಥ ಕಟ್ಟೆ ಹತ್ರ ಬಂದಿದ್ದೀನಿ. ಇಲ್ಲಿ ಒಂದು ಬ್ಯಾಚ್ ಇದೆ, ಒಂದು ತಂಡ ಇದೆ, ನೋಡ್ತಾ ಇದ್ರಲ್ಲ ನೀವು ಈ ತಂಡ. ಇವರು ಈ ತಂಡದ ಹೆಸರು ಬಂದು ಗ್ರೀನ್ ಎರಾ ಅಂತ ಹೇಳಿ. ಇವರು ಎಲ್ಲೇ ಒಂದು ಅಶ್ವತ್ಥ ಕಟ್ಟೆಗಳು, ಒಂದು ದೇವಾಲಯಗಳ ಹತ್ರ ಏನಾದ್ರೂ ಸ್ವಲ್ಪ ಇವು ಹುಲ್ಲು, ಗಿಡ, ಮರ ಅದು ಇದು ಬೆಳೆದಿದ್ರೆ ಕ್ಲೀನ್ ಆಗಿ ಸ್ವಚ್ಛತೆಯನ್ನು ಮಾಡಿ ಹೋಗ್ತಾರೆ. ದಯವಿಟ್ಟು ಅವರು ಈ ಒಂದು ಕಾರ್ಯಕ್ರಮನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ, ಮತ್ತೆ ಏನ್ ಉದ್ದೇಶ ಇದೆ ಇವರು ಒಂದು ಗ್ರೀನ್ ಎರಾ ಒಂದು ಇವರ ಗ್ರೂಪ್ ತಂಡಕ್ಕೆ, ಇದನ್ನ ಕೇಳ್ಕೊಂಬರೋಣ, ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಎಲ್ರಿಗೂ ನಮಸ್ಕಾರ. ನಾವಿವತ್ತು ಆನೇಕಲ್ಲಲ್ಲಿರುವಂತಹ ಶನಿಮಾತ್ಮ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿರುವಂತಹ ತುಂಬಾ ಗಿಡಗಳು ಮತ್ತೆ ಪ್ಲಾಸ್ಟಿಕ್ ವೇಸ್ಟ್ ತುಂಬಿರುವಂತಹ ಒಂದು ಅರಳಿಕಟ್ಟೆಯನ್ನು ಐಡೆಂಟಿಫೈ ಮಾಡಿ ನಾನು ಮತ್ತು ನನ್ನ ತಂಡದವರು ಇವತ್ತು ಬ್ಯೂಟಿಫಿಕೇಶನ್ ಮಾಡುವಂತಹ ಕೆಲಸ ಮಾಡ್ತಾ ಇದೀವಿ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಅಗ್ರತ ಶಿವರೂಪಾಯ ವೃಕ್ಷರಾಜಾಯತೆ ನಮೋ ನಮಃ ಅಂತ ಕಲ್ಪವೃಕ್ಷವನ್ನ ಸ್ವಚ್ಛತೆ ಮಾಡುವಂತಹ ಭಾಗ್ಯ ನನಗೂ ಮತ್ತು ನನ್ನ ತಂಡದವ್ರಿಗೆಲ್ಲರಿಗೂ ಸಿಕ್ಕಿದೆ ಇವತ್ತು. ಬನ್ನಿ, ನಮ್ಮ ವಾಲಂಟಿಯರ್ಸ್ ಯಾವ್ಯಾವ ತರ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನ. ವಿನಯ್ ಅವರೇ, ಹಾಯ್ ವಿನಯ್ ಅವರೇ, ಯಾವ ತರ ನಡೀತಿದೆ ಕೆಲಸ ಎಲ್ಲ? ಎಷ್ಟೊತ್ತಿಗೆ ಬಂದ್ರಿ ನೀವು?
ತುಂಬಾ ತುಂಬಾ ಚೆನ್ನಾಗಿ ನಡೀತಾ ಇದೆ.
ಓಕೆ,
ಬೆಳಗ್ಗೆ ಅಷ್ಟೊತ್ತಿಗೆ ಬಂದು ಈ ಕೆಲಸ ಸ್ಟಾರ್ಟ್ ಮಾಡಿರೋದು ಎಲ್ಲರಿಗೂ ಒಂದು ಆಶ್ಚರ್ಯ ಮೂಡಿಸಿದೆ. ಆದ್ರೆ ಈ ರೀತಿ ಒಳ್ಳೆ ಕೆಲಸಗಳನ್ನ ಇನ್ನ ಮುಂದುವರ್ಸ್ಕೊಂಡು ನೋಡೋಣ ಅಂತ ಹೇಳ್ತಾ, let's connect back to our roots.
ಹೇಳ್ಬಾರ.
ಖುಷಿ ಕೊಡುತ್ತೆ ಈ ಥರದ ಕೆಲಸ. ಸೊ ಒಂದು ರಿನೋವೇಟ್ ಮಾಡ್ತಿರೋದು ಯಾವುದೋ ಒಂದು ಓಲ್ಡ್ ಸ್ಟ್ರಕ್ಚರ್ ಅಲ್ಲ. ಸೊ ಈ ಒಂದು it is ಒಂದು ಸಾರ್ವಜನಿಕ ಜಾಗ. ಸೊ ಇದು ಬರೀ ನಮ್ಮ ಓಲ್ಡ್ ಹೆರಿಟೇಜ್ ಅಲ್ದಲೆ it is something related to our Sanatana Dharma. So ಅದು ಅದ್ರ ಇಂಡಿಕೇಶನ್ ತುಂಬಾ ಬಹಳ ಜಾಸ್ತಿ ಇರೋದ್ರಿಂದ, not just of a place of a worship place. ಆಗಿನ ಕಾಲದಿಂದಲೂ ಅಲ್ಲಿ 108 ಕೆಲಸಗಳಾಗಿರ್ಬೋದು. ಒಳ್ಳೆ ಕೆಲಸಕ್ಕೆ ಶುರುವಾಗೋದ್ರಿಂದ ಇಲ್ಲಿಂದ ಶುರು ಆಗುತ್ತೆ. ಊರು ಶುರು ಆದ್ರೆ ರಚ್ಚೆಕಟ್ಟೆಯಿಂದ ಶುರು ಆಗುತ್ತೆ, ಅರಳಿಕಟ್ಟೆಯಿಂದ ಶುರು ಆಗುತ್ತೆ. For a good time pass ಆಗಿನ ಜನ ಕಟ್ಟೆ ಕಟ್ಟೆ ಹಳ್ಳಿ ಹಳ್ಳಿ ಕಟ್ಟೆ ಅಂದ್ರೆ ಕುತ್ಕೊಂಡು ಮಾತಾಡೋಂಥ ಜಾಗ ಇರೋದು. So it's all in heritage. ನಾವು it's lost by time. ಅದನ್ನ ನಾವು ಈ ಥರ ರಿಕವರಿ ಮಾಡೋದು ಒಂದು ರಿಕ್ಲೈಮ್ ಮಾಡ್ಕೊಳ್ಳೋ ಥರ ಇರುತ್ತೆ. So I wish everyone should have a purpose for it.
ವರ್ಷ ತರದ್ ಇದು ಮಾಡಿ ಹಾಗೆ ಬಂದ.
ಬನ್ನಿ, ಮಾತಾಡಿ.
ಲೆಕ್ಚರರ್ ನೀವೇ ಮಾತಾಡ್ತೀರ ಅಂದ್ರೆ ಹೆಂಗೆ ಸರ್?
ಮಾತಾಡಿ ಮಾತಾಡಿ.
ವಿಗ್ರಹ ಇದು ಮಾಡಿ, ಕ್ಲೀನ್ ಮಾಡಿ.
ಹೌದು ಸರ್, ಇವತ್ತು ಮಾರ್ನಿಂಗ್ ಬಂದಿದ್ದೀರಾ 6 o'clock. ಯಾಕೆ ಅನ್ಸ್ತಿದೆ ಸರ್? ಯಾವ ತರ ಕೆಲಸ ನಡೀತಿದೆ, ಯಾಕೆ ಅನ್ಸ್ತಿದೆ ನಿಮ್ಗೆ?
ತುಂಬಾ ಒಳ್ಳೆ ಫೀಲ್ ಕೊಡ್ತಾ ಇದೆ ಸರ್. ತುಂಬಾ ಸಂತೋಷ ಆಗ್ತಾ ಇದೆ, ಡೌಟೇ ಇಲ್ಲ. ಆಕ್ಚುಲಿ ಭಕ್ತಾದಿಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸ. ಅವ್ರು ಆಕ್ಚುಲಿ ಬಂದು ಒಂದು 9
ದೇವಸ್ಥಾನದ ಬ್ಯೂಟಿಫಿಕೇಶನ್.
ಓಕೆ ಬ್ರೋ, ನಿಮ್ಮ ಹೆಸರೇನು ಹೇಳಿ?
ನಮಸ್ಕಾರ, ನನ್ನ ಹೆಸರು ಶಶಿಕಿರಣ್ ಅಂತ. ಸೊ ಗ್ರೀನ್ ಎರಾ ಅಂತ ಒಂದು ತಂಡ ಕಟ್ಕೊಂಡು ಸುಮಾರು 1-1.5 ವರ್ಷದಿಂದ ಪ್ಲಾಂಟೇಶನ್ಸ್ ಆಗಿರ್ಬೋದು, ಪರಿಸರ ಮತ್ತೆ ಈ ತರದ್ದು ಅರಿವು ರಿಲೇಟೆಡ್ ಅಲ್ಲಿ ನಾವು ಸ್ವಲ್ಪ ವರ್ಕ್ ಮಾಡ್ತಾ ಇದೀವಿ. ಎಲ್ಲ ಯಂಗ್ಸ್ಟರ್ಸ್ ಎಲ್ಲ ಸೇರ್ಕೊಂಡು ಮಾಡ್ತಿದ್ವಿ, ಫ್ರೆಂಡ್ಸ್ ಗ್ರೂಪ್ ಅದನ್ನೇ.
ಓಕೆ.
ಸೊ ಇವತ್ತು ಏನು ಒಂದು ಅರಳಿಕಟ್ಟೆ ಇದೆ, ಇದರಲ್ಲಿ ನಾವು ಕ್ಲೀನಿಂಗ್ ಮಾಡಬೇಕು ಇಲ್ಲಿ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಅಂತ ಡಿಸೈಡ್ ಮಾಡ್ಕೊಂಡ್ವಿ. It was ಸ್ವಲ್ಪ ಬ್ಯಾಡ್ ಕಂಡೀಷನ್ ಅಲ್ಲಿ ಇತ್ತು, ತುಂಬಾ ತೊಂದರೆ ಆಗಿತ್ತು.
ಹೌದು, ಖಂಡಿತವಾಗ್ಲು.
ಸೊ ಹಂಗಾಗಿ ನಾವು ಇನಿಷಿಯೇಟೆಡ್ this ಇದು. ಯಾಕಂದ್ರೆ ಬರೀ ಒಂದು ಪೂಜಾ ಸ್ಥಳ ಅಲ್ಲ, ನಮ್ಮ ಸನಾತನ ಧರ್ಮದಲ್ಲಿ ಇದು ಅರಳಿಕಟ್ಟೆ ಅನ್ನೋದು ಬರೀ ಪೂಜಾ ಸ್ಥಳ ಅಲ್ಲ, ಆ ಹಳ್ಳಿ ಕಟ್ಟೆ ಅಂತಾರೆ, ಅಲ್ಲಿ ಕುತ್ಕೊಂಡು ಮಾತಾಡುವಂಥದ್ದು.
ಹೌದು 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 ಹೌದು
So purest form of oxygen ಕೊಡುವಂತ ಜಾತಿ ಅಂತ ಮರಗಳೇನಿದೆ ಅದನ್ನೇ ಸೆಲೆಕ್ಟ್ ಮಾಡಿ ನಮ್ಮ ಹಿರೀಕರು ಇಲ್ಲಿ ನೆಟ್ಟಿರ್ತಾರೆ.
ಹೌದು.
ಸೊ ಅದನ್ನ ಕಾಪಾಡ್ಕೊಂಡು ಹೋಗೋ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ನಾವೊಂದು ಸೇರ್ಕೊಂಡು ಈ ರೀತಿಗೆ ಸ್ವಚ್ಛತೆ ಕಾರ್ಯಕ್ರಮ ಮಾಡಿ ಒಂದು ಪೂಜೆ ಮಾಡಿ ಬುಕ್ಸ್ ಕೊಟ್ಟಿದ್ದೀವಿ. ಸೊ ಇದನ್ನ ಹಿಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಒಂದು ಜನಗಳು ಅನ್ನೋದನ್ನ ಒಂದು ನಂಬಿಕೆ ಅಷ್ಟೇನೆ.
ಓಕೆ, ಒಂದು ನೀವು ನಮ್ಮ VEagle Eyes ಟಿವಿಗೆ ಬಂದು ಮಾತಾಡೋದಕ್ಕೆ ತುಂಬ ಧನ್ಯವಾದಗಳು.
Thank you sir.
Okay bro, ತಮ್ಮ ಹೆಸರು ಹೇಳಿ?
ನನ್ನ ಹೆಸರು ಅಕ್ಷಯ್ ಅಂತ.
ಓಕೆ,
ವಿಶೇಷವಾಗಿ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೂಲತಃ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಅಗ್ರತ ಶಿವರೂಪಾಯ ವೃಕ್ಷರಾಜಾಯತೆ ನಮೋ ನಮಃ ಅಂತ ದೇವಾನ್ ದೇವತೆಗಳಿರುವಂತಹ ಕಲ್ಪವೃಕ್ಷವನ್ನ ಸ್ವಚ್ಛತೆಯಾಗಿಟ್ಕೊಂಡಿರುವಂತದ್ದು ಬರೀ ನಮ್ಮ ತಂಡದವ್ರದ್ದು ಮಾತ್ರ ಕರ್ತವ್ಯ ಅಲ್ಲ, ಇಡೀ ನಮ್ಮ ಭಾರತ ದೇಶದಲ್ಲಿರುವಂತಹ, ಇಡೀ ನಮ್ಮ ಭೂಲೋಕದಲ್ಲಿರೋರು ಎಲ್ಲರ ಕರ್ತವ್ಯ ಅಂತ ನಾನು ನೆನ್ಸ್ಕೊಂತ ಈ ತರ ಕರ್ತವ್ಯ ಬರೀ ನಮ್ಮ ಟೀಮ್ ಅವ್ರು ಮಾತ್ರ ಅಲ್ಲ, ಪ್ರತಿಯೊಂದು ಹಳ್ಳಿಗಳಲ್ಲೂ ನಡಿಬೇಕು, ಪ್ರತಿಯೊಂದು ಟೌನ್ಗಳಲ್ಲೂ ನಡಿಬೇಕು, ನಮ್ಮ ರಾಜ್ಯದಲ್ಲಿ ನಡಿಬೇಕು, ನಮ್ಮ ದೇಶದಲ್ಲಿ ನಡಿಬೇಕು ಅಂತ ನಾವು ಉದ್ದೇಶ ಇಟ್ಕೊಂಡು ಬರೀ ಹಳ್ಳಿಕಟ್ಟೆ ಕ್ಲೀನಿಂಗ್ ಮಾತ್ರ ಅಲ್ದಿರ ಪ್ಲಾಂಟೇಶನ್ಸ್ ಆಗಿರ್ಬೋದು, ಮತ್ತೆ ವಿಶೇಷವಾಗಿ ಹಳೆಯ ಕಾಲದ ದೇವಸ್ಥಾನಗಳಾಗಿರ್ಬೋದು ಬ್ಯೂಟಿಫಿಕೇಶನ್ ಮಾಡುವಂತ ಕೆಲಸ ನಮ್ಮ ಗ್ರೀನ್ ಎರಾ ತಂಡದವ್ರದ್ದು. ಇನ್ನೂ ಹೆಚ್ಚೆಚ್ಚಾಗಿ ನಾನು ಮಾಡುವಂತಹ ಶಕ್ತಿ ನಮ್ಮ ತಂಡದವ್ರು ಎಲ್ಲರ ಸಪೋರ್ಟ್ ಇರಬೇಕು. ಇದೇ ತರ ನಿಮ್ಮೆಲ್ಲರ ಸಪೋರ್ಟ್ ನಮಗ್ ಬೇಕು ಅಂತ ಹೇಳ್ತಾ ಗ್ರೀನ್ ಎರಾ ತಂಡ ಆನೇಕಲ್ ವತಿಯಿಂದ ಧನ್ಯವಾದ.
Thank you.
ಇಲ್ಲ ಸರ್, ಹೇಳಿ ಪರವಾಗಿಲ್ಲ.
ನೀವು ಮಾತಾಡಿ ಬ್ರೋ, ತಮ್ಮ ಹೆಸರು ಹೇಳಿ?
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಮನೋಜ್ ಅಂದ್ಬಿಟ್ಟು. ಸೊ ಎವ್ರಿ ವೀಕೆಂಡ್ ನಮ್ ತಂಡದಿಂದ ಯಾವುದೇ ಒಂದು ಹಳ್ಳಿ ಕಟ್ಟೆ ಆಗಿರ್ಲಿ ಅಥವಾ ದೇವಸ್ಥಾನಗಳಾಗಿರ್ಲಿ, ಯಾವ್ದೇ ಪಾಳು ಬಿದ್ದಿರೋ ಅಂತ ಜಾಗಗಳಾಗಿರ್ಲಿ, ಅಲ್ಲಿ ನಾವು ಹೋಗ್ಬಿಟ್ಟು ಸ್ವಚ್ಛತೆ ಅದೆಲ್ಲ ಮಾಡ್ತೀವಿ. ಅದ್ರ ಜೊತೆಗೆ ಪ್ಲಾಂಟೇಶನ್ ಆಗಿರ್ಲಿ, ಇದೇ ರೀತಿ ಸೋಷಿಯಲ್ಗೆ ಸೊಸೈಟಿಗೆ ಯಾವುದೇ ತರ ಹೆಲ್ಪ್ ಬೇಕಾದ್ರೂ ನಾವು ಮಾಡ್ತೀವಿ ನಮ್ಮ NGO ಕಡೆಯಿಂದ. ಮತ್ತೆ ಇವತ್ತು ಈ ಹಳ್ಳಿಕಟ್ಟೆ ನೋಡ್ತಾ ಇರ್ಬೋದು ನೀವು ಹಿಂದ್ಗಡೆ. ಈ ಹಳ್ಳಿಕಟ್ಟೆ ಮುಂಚೆ ಇಲ್ಲೆಲ್ಲ ಪ್ಲಾಸ್ಟಿಕ್ ಕವರ್ಗಳಾಗಿರ್ಲಿ, ನೀವು ಪೂಜೆ ಮಾಡಕ್ ಬರ್ತೀರಾ, ಹಾಲಾಗಕ್ ಬರ್ತೀರಾ, ಅದು ಓಕೆ, ಎಲ್ಲರಿಗೂ ನಮ್ ಸನಾತನ ಧರ್ಮ ಪಾಲಿಸ್ಲೇಬೇಕು.
ಖಂಡಿತ.
ಅದ್ರ ಜೊತೆಗೆ ಸ್ವಚ್ಛತೆಯನ್ನು ಕಾಪಾಡಿ. ನೀವು ಹಾಲ್ ತಗೊಂಡ್ಬರ್ತೀರಾ, ಪ್ಲಾಸ್ಟಿಕ್ ಕವರ್ ಎಲ್ಲ ಎಲ್ಲೇ ಬಿಸಾಕ್ ಹೋಗ್ತೀರಾ, ಮತ್ತೆ ಅದನ್ನ ಯಾರು ಡಿಸ್ಪೋಸ್ ಮಾಡಕ್ಕೂ ಬರೋದಿಲ್ಲ.
ಹೌದು ಹೌದು
ಅದೇ ರೀತಿ ನಿಮ್ ಮನೇಲಿರೋ ಫೋಟೋಸ್ ಆಗಿ, ಹಳೆ ಫೋಟೋಸ್ ಆಗಿರ್ಲಿ, ಅದನ್ನ ದಯವಿಟ್ಟು ತಗೊಂಬಂದು ಇಲ್ಲಿ ಹಳ್ಳಿ ಕಟ್ಟೆ ಹತ್ರ ಇಡಬೇಡಿ. ಹೇಳ್ತಾರೆ ಎಲ್ಲೂ ಡಿಸ್ಪೋಸ್ ಮಾಡಕ್ ಆಗಲ್ಲ ಅಂದ್ಬಿಟ್ಟು, ಪರವಾಗಿಲ್ಲ, ಮನೆ ಹತ್ರನೇ ಅದನ್ನ ನೀವು ಬೇಕಾದ್ರೆ ಚೂರ್ ಮಾಡ್ಬಿಟ್ಟು ಮರದ ಪೀಸ್ ಇದ್ರೆ ಒಲೆಗೆ ಹಾಕೊಳ್ಳಿ. ಅದು ಪೇಪರ್ ಇದ್ರೆ ನೀವು ಬೇಕಾದ್ರೆ ಏನ್ ಬೇಕಾದ್ರೆ ಪೇಪರ್ನ ಮನೇಲಿ ಮಕ್ಳಿಗೆ ಬೇಕಾದ್ರೆ ರಫ್ ವರ್ಕ್ ಆಗಿ ಏನ್ಕಾರು ಯೂಸ್ ಮಾಡ್ಕೊಬೋದು ಅದನ್ನ. ಸೊ ಯಾವ್ದೇ ರೀತಿ ಪ್ಲಾಸ್ಟಿಕ್ ಆಗ್ಲಿ, ಒಂದಷ್ಟು ಜನ ಬಳೆಗಳೆಲ್ಲ ತಗೊಂಬಂದು ಇಲ್ಲಿ ಇಕ್ತೀರಾ, ಬಳೆಗಳದು ಬರಿಗಾಲ ಓಡಾಡ್ಬೇಕಾದ್ರೆ ಎಷ್ಟೋ ಜನ ಕಾಲಕ್ಕೆ ಚುಚ್ಕೊಳುತ್ತೆ.
ಹೌದು, ಎಲ್ಲ ಸುತ್ತಾಕೋವಾಗ
ನಮಗೂ ಇವತ್ತು ಹತ್ತಿದೆ ಎಲ್ಲ.
ಇವತ್ತು ನಾವು ಕ್ಲೀನ್ ಮಾಡ್ಬೇಕಾದ್ರೆ ತುಂಬಾ ಜನ ಕೈಯೆಲ್ಲ ದರ್ಸ್ಕೊಂಡೋಗಿದೆ ಬಳೆಗಳಿಂದ.
ಬಹಳ ತೊಂದರೆ ಆಗುತ್ತೆ. ಓಕೆ
ಸೊ ದಯವಿಟ್ಟು ನೀವು ಒಂದು ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳಿ, ಎಲ್ಲರೂ ಹೋಗ್ಲಿ, ನೀವು ದೇವಸ್ಥಾನಕ್ಕೆ ಎಲ್ಲೇ ಹೋಗ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಓಕೆ, ಧನ್ಯವಾದಗಳು ಬ್ರೋ. ಓಕೆ,
ಇಲ್ಲಿ ಮರಗಳೆಲ್ಲ ಬೆಳಿ ಇಲ್ಲ, ಆದೂರ್ ಹತ್ರ ನಮ್ಮ ಹುಡುಗ ಇದು ಮಾಡ್ತಾರೆ, ಜಯಂತಿ ಇದು.
ಕಮಲೇಶ್ವರನ ಗೊತ್ತು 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 ನಮ್ಗೆ.